Hi hello friends, welcome back to my YouTube channel. ಸ್ನೇಹಿತರೆ, ಕರ್ನಾಟಕ ಟಿ ಇ ಟಿಗೆ ಸಂಬಂಧಪಟ್ಟಂತೆ seventh standard E V S ಅಥವಾ ಸೈನ್ಸ್ ಅಂತ ಹೇಳ್ಬಹುದು ಸ್ನೇಹಿತರೆ. ಸೈನ್ಸ್ ಆರ್ ಇ ವಿ ಎಸ್ಗೆ ಸಂಬಂಧಪಟ್ಟಂಥ ಕ್ವೆಶನ್ಸ್ಗಳನ್ನು ಇವತ್ತಿನ ವಿಡಿಯೋ ನೋಡ್ತಾ ಹೋಗೋಣ. ಸೊ ಲಾಸ್ಟ್ ಇದು ಐದು, ಆರು, ಏಳು ಮೂರು ಚಾಪ್ಟರ್ನ ಇವತ್ತಿನ ವಿಡಿಯೋ ನೋಡ್ತಾ ಹೋಗೋಣ. ಸೊ ಟೈಮ್ ತುಂಬ ಕಡಿಮೆ ಇರೋದ್ರಿಂದ ಸೊ ಎಮ್ ಸಿ ಕ್ಯೂಸ್ಗಳನ್ನ ನೋಡ್ತಾ ಹೋಗೋಣ. ಆಲ್ರೆಡಿ ತುಂಬ ಜನ ಪ್ರಿಪೇರ್ ಆಗಿರ್ತೀರಾ ಅಂತ ಅಂದ್ಕೊಳ್ತೀನಿ. ಎಂಡಿಂಗ್ ಎಂಡಿಂಗ್ ಇನ್ನೇನು ಪ್ರಿಪ್ರೇಷನ್ ಅಂತಕ್ಕಂಥದ್ದು ಆಗಿದೆಲ್ಲ ಫೈನಲ್ ಪ್ರಿಪ್ರೇಷನು. ಹಾಗಾಗಿ ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಮಾಡೋಣ ಅನ್ನೋದಕ್ಕೆ ಟೈಮು ಸಾಕಾಗ್ತಿಲ್ಲ ಆ್ಯಂಡ್ ಟೈಮು ಸಿಗ್ತಿಲ್ಲ. ಸೊ ಹೀಗಿರಬೇಕಾದ್ರೆ ಈಗ ಮೂರು ಚಾಪ್ಟರ್ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಫಸ್ಟ್ ಕ್ವಶನ್ ಈ ರೀತಿ ಇದೆ. ಸಕ್ಕರೆಯನ್ನು ನೀರಿನಲ್ಲಿ ಕರಗಿಸಲಾಗಿದೆ, ಅದು ಈಗ ಅದು ಯಾವುದಕ್ಕೆ ಉದಾಹರಣೆಯಾಗಿದೆ? ರಾಸಾಯನಿಕ ಬದಲಾವಣೆ, ಭೌತ ಬದಲಾವಣೆ, ತಟಸ್ಥ, ಜೈವಿಕ ಬದಲಾವಣೆ. ಸ್ನೇಹಿತರೆ, ಫಸ್ಟ್ ನಾವು ಇಲ್ಲಿ ನೋಡ್ತಾ ಹೋದರೆ ಭೌತ ಮತ್ತು ರಾಸಾಯನಿಕ ಬದಲಾವಣೆ ಅಂತ ಕೊಟ್ಟಿದ್ದಾರೆ. ಭೌತ ಅಂತ ಹೇಳಿದ್ರೆ ಏನು, ರಾಸಾಯನಿಕ ಬದಲಾವಣೆ ಅಂದ್ರೆ ಅಂತ ಫಸ್ಟ್ ನಮ್ಗೆ ಗೊತ್ತಿರಬೇಕಾಗಿರುತ್ತೆ. ಭೌತ ಬದಲಾವಣೆಯಲ್ಲಿ ಏನಂತ ಹೇಳಿದ್ರೆ ಸ್ನೇಹಿತರೆ, ಅಲ್ಲಿ ಭೌತಿಕವಾಗಿ ಅಂತ ನೋಡ್ತಾ ಹೋದರೆ ನಾವು ಒಂದನ್ನ ಬದಲಾವಣೆ ಮಾಡಿದ್ರೆ ಮತ್ತೆ ಮೂಲ ಏನಿರುತ್ತೋ ಸೊ ಅದನ್ನು ಮತ್ತೆ ಚೇಂಜ್ ಮಾಡಬಹುದು. ಫಾರ್ ಎಕ್ಸಾಂಪಲ್ ಅಂತ ಕೊಟ್ಟರೆ ಸ್ನೇಹಿತರೆ, ನೋಡಿ ಇಲ್ಲಿ ಸಕ್ಕರೆಯನ್ನು ನೀರಿನಲ್ಲಿ ಕರಗಿಸಿದರೆ ಏನಾಗುತ್ತೆ? ನೀರು ಮಿಕ್ಸ್ ಆಗುತ್ತೆ, ಹೌದಾ? ದ್ರಾವಣ ಅಂತಕ್ಕಂಥದ್ದು ಸಿಗುತ್ತೆ. ಆದರೆ ಏನಾಗುತ್ತೆ ಅಂದರೆ ನೀರಿನಲ್ಲಿರ್ತಕ್ಕಂಥ ಸಕ್ಕರೆನ ಮತ್ತೆ ನಾವು ಪಡ್ಕೊಳ್ಬಹುದು. ನೀರಿನಲ್ಲಿ ಮಿಕ್ಸ್ ಆಗಿರ್ತಕ್ಕಂಥ ಸಕ್ಕರೆ ಏನಿರುತ್ತೋ ಅದನ್ನು ಕ್ರಿಸ್ಟಲೈಸೇಷನ್ ಮಾಡಿದಾಗ ನಮಗೆ ಸಕ್ಕರೆ ಸಿಗುತ್ತೆ. ಅಂದರೆ ಮೂಲ ಸಕ್ಕರೆಯನ್ನು ನೀರಿಗೆ ಮಿಕ್ಸ್ ಮಾಡಿದ್ರೆ ಸಕ್ಕರೆ ಏನು ನಾವು ವಾಪಸ್ ಪಡ್ಕೊಳ್ತೀವೋ ಅದನ್ನ ನಾವು ಭೌತ ಬದಲಾವಣೆ ಅಂತ ಹೇಳ್ತೀವಿ. ಇನ್ನೂ ಒಂದು ಎಕ್ಸಾಂಪಲ್ ಅಂತ ಹೇಳಿದ್ರೆ ಈಗ ನೀರು ಮಾಡಬಹುದು, ನೀರನ್ನು ಮತ್ತೆ ಫ್ರೀಸ್ ಮಾಡಿದ್ರೆ ನಾವು ಮಂಜುಗಡ್ಡೆ ಮಾಡಬಹುದು, ಹೌದು ಅಲ್ವಾ? ಸೊ ಇಂಥದ್ದನ್ನ ನಾವು ಭೌತ ಬದಲಾವಣೆ ಅಂತ ಕರಿತೀವಿ. ಪರ್ಮನೆಂಟಾಗಿ ಬದಲಾವಣೆ ಆಗುತ್ತಲ್ವಾ, ಸೊ ಅದನ್ನು ನಾವು ರಾಸಾಯನಿಕ ಬದಲಾವಣೆ ಅಂತ ಕರಿತಾ ಹೋಗ್ತೀವಿ. ಇಷ್ಟ ಅರ್ಥ ಮಾಡ್ಕೊಳ್ತಾ ಹೋಗಿ ನೆಕ್ಸ್ಟ್ ಆನ್ಸರ್ ಈಸಿಯಾಗಿ ನಿಮ್ಗೆ ಫೈಂಡ್ ಔಟ್ ಆಗ್ತಾ ಹೋಗುತ್ತೆ. ಸೊ ನೋಡಿ, ಇಲ್ಲಿ ಸಕ್ಕರೆಯಲ್ಲಿ ನೀರು ಸಾರಿ ಸಕ್ಕರೆಯನ್ನು ನೀರಿನಲ್ಲಿ ಕರಗಿಸಿದಾಗ ನಮ್ಗೆ ಏನಾಗುತ್ತೆ, ಮತ್ತೆ ನೀರಿನಿಂದ ನಾವು ಸಕ್ಕರೆನ ಬೇರ್ಪಡಿಸಬಹುದು. ಸೊ ಇಂಥದ್ದನ್ನ ನಾವೇಂತ ಕರಿತೀವಿ? ಆಪ್ಷನ್ ಬಿ ಭೌತ ಬದಲಾವಣೆ ಅಂತ ಕರಿತೀವಿ. ಓಕೆ, ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದರೆ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಆಹಾರ ಜೀರ್ಣವಾಗುವುದು, ದ್ರಾಕ್ಷಾರಸವು ಹುದುಗುವಿಕೆ, ಹಣ್ಣುಗಳಲ್ಲಿ ಮಾಗುವುದು, ಮಂಜುಗಡ್ಡೆ ಕರಗುವುದು ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಆಹಾರ ಜೀರ್ಣವಾಗುವುದು, ದ್ರಾಕ್ಷಾರಸ ಹುದುಗುವಿಕೆ, ಹಣ್ಣುಗಳು ಮಾಗುವುದು, ಇದು ಮೂರು ಬಂದು ನಮಗೆ ರಾಸಾಯನಿಕ ಬದಲಾವಣೆ ಬರುತ್ತೆ. ಓಕೆ, ಹಾಗಾಗಿ ಮಂಜುಗಡ್ಡೆ ಕರಗ್ತಕ್ಕಂಥದ್ದು ಇದು ಇದು ಭೌತ ಬದಲಾವಣೆಗೆ ಬರುತ್ತೆ. ಆನ್ಸರ್ ಆಪ್ಷನ್ ಡಿ ಆಗಿರುತ್ತೆ. ಒಬ್ಬ ರೈತನು ವ್ಯವಸಾಯಕ್ಕೆ ಬಳಸಿದ ಕೃಷಿ ಉಪಕರಣಗಳಾದ ಹಾರೆ ಮತ್ತು ಗುದ್ದಲಿಗಳು ತುಕ್ಕು ಹಿಡಿದಿವೆ. ಇದು ಯಾವ ಬದಲಾವಣೆಗೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ, ಗುದ್ದಲಿಗಳು, ಹಾರೆಗಳು ಇದೆಲ್ಲ ಕಬ್ಬಿಣದ ಒಂದು ವಸ್ತುಗಳು ಸ್ನೇಹಿತರೆ, ಐರನ್ ಇಂದ ಮಾಡಿರ್ತಕ್ಕಂಥದ್ದು. ಇದನ್ನು ತುಕ್ಕು ಹಿಡ್ತಕ್ಕಂಥ ನಾವೇನಂತ ಹೇಳ್ತೀವಿ? ರಾಸಾಯನಿಕ ಬದಲಾವಣೆ ಅಂತ ಹೇಳ್ತೀವಿ. ಆಪ್ಷನ್ ಬಿ ರಾಸಾಯನಿಕ ಬದಲಾವಣೆಗಳು.
ಭೌತ ಬದಲಾವಣೆಗೆ ಸಂಬಂಧಿಸಿದಂತೆ ಇವುಗಳಲ್ಲಿ ತಪ್ಪಾದ ಹೇಳಿಕೆಯನ್ನು ಗುರುತಿಸಿ. ಭೌತ ಬದಲಾವಣೆ ಅಂದರೆ ಒರಿಜಿನಲ್ ಸ್ಥಿತಿ ಸ್ಥಿತಿಯನ್ನು ತಗೊಳ್ಬಹುದಾಗಿರುತ್ತೆ ಸ್ನೇಹಿತರೆ. ಹೊಸ ವಸ್ತುವು ಉತ್ಪತ್ತಿಯಾಗುತ್ತದೆ. ಭೌತ ಬದಲಾವಣೆಗೆ ಸಂಬಂಧಿಸಿದಂತೆ ಇವುಗಳಲ್ಲಿ ತಪ್ಪಾದ ಹೇಳಿಕೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಇರ್ತಕ್ಕಂಥ ಭೌತ ಬದಲಾವಣೆಗೆ ಸಂಬಂಧಪಟ್ಟಂಥ ಒಂದು ಗುಣಲಕ್ಷಣಗಳ ಬಗ್ಗೆ ಕೊಡ್ತಾ ಹೋಗಿದ್ದಾರೆ. ಪರಾವರ್ತ ಬದಲಾವಣೆಯಾಗಿರುತ್ತದೆ, ಆಕಾರ ಗಾತ್ರ ಬಣ್ಣದಲ್ಲಿ ಬದಲಾವಣೆಯಾಗುತ್ತದೆ, ಪದಾರ್ಥ ಸ್ಥಿತಿಯಲ್ಲಿ ಬದಲಾವಣೆಯಾಗುತ್ತದೆ ಅಂತ ಕೊಟ್ಟಿದ್ದಾರೆ. ನೋಡಿ, ಹೊಸ ವಸ್ತುವು ಉತ್ಪತ್ತಿಯಾಗುತ್ತೆ, ಇದು ತಪ್ಪಾದ ಹೇಳಿಕೆ. ಯಾಕೆ ಅಂತ ಹೇಳಿದರೆ ಹೊಸ ವಸ್ತು ಅಲ್ಲಿ ಉತ್ಪತ್ತಿ ಆಗುತ್ತೆ ಅಂತಕ್ಕಂಥ ನಾನು ಆಲ್ರೆಡಿ ಹೇಳ್ದಾಗೆ ಮಂಜುಗಡ್ಡೆ ನೀರು ಆಗುತ್ತೆ, ಬಟ್ ಅಲ್ಲಿ ನೀರು ಅಂತಕ್ಕಂಥ ಹೊಸ ಸ್ಥಿತಿ ಏನು ಆಗೋದಿಲ್ಲ ಸ್ನೇಹಿತರೆ. ಮಂಜುಗಡ್ಡೆ ಇರ್ತಕ್ಕಂಥ ಮಂಜುಗಡ್ಡೆನೇ ಅದು ನೀರಾಗಿ ಕನ್ವರ್ಟ್ ಆಗುತ್ತೆ, ಮತ್ತೆ ನೀರು ಇರ್ತಕ್ಕಂಥದ್ದು ಆವಿಯಾದರೂ ಸಹ ಆವಿಯಾಗುತ್ತೆ, ಮತ್ತೆ ನೀರಾಗುತ್ತೆ. ಅಲ್ಲಿ ಯಾವುದೇ ಒಂದು ಹೊಸ ಪದಾರ್ಥ ಅಂತಕ್ಕಂಥ ಸೃಷ್ಟಿ ಆಗೋದಿಲ್ಲ, ಇರ್ತಕ್ಕಂಥದ್ದೇ ಅದು ಅದಲು ಬದಲಾಗ್ತಾ ಹೋಗುತ್ತೆ, ಬದಲಾವಣೆ ಆಗ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ತಪ್ಪಾದ ಹೇಳಿಕೆ ಆಪ್ಷನ್ ಎ ಆಗಿರುತ್ತೆ. ಭೌತ ಬದಲಾವಣೆಗೆ ಉದಾಹರಣೆಯಾಗಿದೆ ಅಂತ ದಾರವನ್ನು ತುಂಡುಗಳಾಗಿ ಕತ್ತರಿಸುವುದು, ಮಂಜು ಸುಣ್ಣವನ್ನು ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಭೌತ ಬದಲಾವಣೆಗೆ ಪ್ರಮುಖ ಉದಾಹರಣೆಗಳಂತ ಹೇಳ್ತಾ ಹೋದರೆ ಅದು ಆಪ್ಷನ್ ಡಿ ಮೇಲಿನ ಎಲ್ಲವೂ ಬರುತ್ತೆ. ದಾರವನ್ನು ತುಂಡಾಗಿ ಕತ್ತರಿಸ್ತಕ್ಕಂಥದ್ದು ಮತ್ತೆ ಅದನ್ನು ದಾರವನ್ನಾಗಿ ಮಾಡ್ತಕ್ಕಂಥದ್ದು ಆಗಿರುತ್ತೆ, ಹೊಸ್ದಾಗುತ್ತೆ. ಮಂಜುಗಡ್ಡೆ ಕರೆದಾಗ ನೀರಾಗುತ್ತೆ, ನೀರನ್ನ ತಂಪು ಮಾಡಿದ್ರೆ ಮಂಜುಗಡ್ಡೆ ಆಗುತ್ತೆ. ಸೀಮೆ ಸುಣ್ಣವನ್ನು ಪುಡಿ ಆಗಿಸ್ತಕ್ಕಂಥ ಪುಡಿನ ಮತ್ತೆ ಅದನ್ನ ಸೀಮೆ ಸುಣ್ಣವಾಗಿ ಕನ್ವರ್ಟ್ ಮಾಡಬಹುದು. ಹಾಗಾಗಿ ಆನ್ಸರ್ ಆಪ್ಷನ್ ಡಿ ಮೇಲಿನ ಎಲ್ಲವೂ. ರಾಸಾಯನಿಕ ಬದಲಾವಣೆಗೆ ಉದಾಹರಣೆಯನ್ನು ಕೇಳಿದರೆ ಮೆಗ್ನೀಷಿಯಂ ಉರಿಯುವುದು, ಪಟಾಕಿ ಸಿಡಿಯುವುದು, ದ್ಯುತಿ ಸಂಶ್ಲೇಷಣೆ ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ರಾಸಾಯನಿಕ ಬದಲಾವಣೆ ಅಂದ್ರೇನು? ಒಂದು ಪ್ರಾಡಕ್ಟ್ ಅಥವಾ ಲಾಂಚ್ ಮಾಡಿ ಅಥವಾ ಹೊಸದನ್ನು ನಾವು ಸೃಷ್ಟಿ ಮಾಡ್ತಕ್ಕಂಥದ್ದು ಅಥವಾ ತಯಾರು ಮಾಡ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಮೆಗ್ನೀಷಿಯಂ ಉರಿತಕ್ಕಂಥದ್ದು ಏನಾಗುತ್ತೆ, ಹುರಿದು ಮೆಗ್ನೀಷಿಯಂ ಆಕ್ಸೈಡ್ ಆಗಿ ಮತ್ತೆ ಅದು ಬೇರೆ ಒಂದು ಇದು ತೊಗೊಳ್ತಾ ಹೋಗುತ್ತೆ. ಬಟ್ ಮೆಗ್ನೀಷಿಯಂ ಆಗಿ ಮತ್ತೆ ನಾವು ಅದನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹುರಿದೋಗಿರ್ತಕ್ಕಂಥ ಒಂದು ಮೆಗ್ನೀಷಿಯಂನ ಮತ್ತೆ ಮೆಗ್ನೀಷಿಯಂ ಕನ್ವರ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಪಟಾಕಿ ಸಿಡಿದೋದ್ಮೇಲೆ ಮತ್ತೆ ಅದು ಪಟಾಕಿ ನಾವು ಮಾಡೋದಕ್ಕೆ ಸಾಧ್ಯನಾ? ಆಗೋದಿಲ್ಲ. ಇನ್ನು ದ್ಯುತಿ ಸಂಶ್ಲೇಷಣೆಯೂ ಅಷ್ಟೇ. ಸೊ ಅವಾಗ ಆನ್ಸರ್ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ಏಳನೇ ಪ್ರಶ್ನೆ ಈ ರೀತಿ ಇದೆ, ಎಲೆಗಳಿಂದ ಗೊಬ್ಬರ ತಯಾರಿಸುವುದು ಬದಲಾವಣೆಗೆ ಉದಾಹರಣೆ ಇದೆ. ಅಂದರೆ ಎಲೆಗಳಿಂದ ಗೊಬ್ಬರ ತಯಾರಿಸ್ತಕ್ಕಂಥದ್ದು ಯಾವ ಒಂದು ಬದಲಾವಣೆಗೆ ಉದಾಹರಣೆ? ಭೌತ ಬದಲಾವಣೆ, ರಾಸಾಯನಿಕ ಬದಲಾವಣೆ ಮತ್ತು ಜೈವಿಕ ಬದಲಾವಣೆ ಅಂತ ಕೊಟ್ಟಿದ್ದಾರೆ. ಆನ್ಸರ್ ಆಪ್ಷನ್ ಬಿ ರಾಸಾಯನಿಕ ಬದಲಾವಣೆ. ಸೊ ನೀವು ಅರ್ಥ ಮಾಡ್ಕೊಳ್ತಾ ಹೋಗಿ ಸ್ನೇಹಿತರೆ, ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮತ್ತೆ ಒರಿಜಿನಲ್ ಸ್ಥಿತಿ ಸ್ಥಿತಿಗೆ ತಗೊಳ್ತಕ್ಕಂಥದ್ದು. ರಾಸಾಯನಿಕ ಅಂತ ಅಂದರೆ ಚೇಂಜಸ್ ಆದಮೇಲೆ ಅದು ಮತ್ತೆ ಹೊಸ ಹಳೇದೇನಿರುತ್ತೋ ಅದಕ್ಕೆ ನಾವು ಮಾರ್ಪಾಟು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅನ್ಕೋಬಹುದು ಇಲ್ಲಿ ಎಲೆಗಳಿಂದ ಗೊಬ್ಬರ ತಯಾರಿಸ್ಬೋದು, ಗೊಬ್ಬರದಿಂದ ಮತ್ತೆ ಎಲೆನ ಬೆಳೆಸ್ಬೋದು ಅಂತ. ನೋವೇ ಏನಂತ ಹೇಳಿದರೆ ಗೊಬ್ಬರದಿಂದ ಮತ್ತೆ ಅದೇ ಎಲೆನ ತೊಗೊಳೋಕೆ ಸಾಧ್ಯನಾ? ಅದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ.
ಆ್ಯಂಡ್ ಮತ್ತೊಂದು ಪ್ರಶ್ನೆ, ಕಾರ್ಬನ್ ಡೈಆಕ್ಸೈಡನ್ನು ಸುಣ್ಣದ ತಿಳಿಯೊಂದಿಗೆ ಹಾಯಿಸಿದಾಗ ಬಿಳಿ ಬಣ್ಣ ದೊರೆಯಲು ಕಾರಣವಾಗುವಂಥ ಲವಣ ಯಾವುದು? ಕಾರ್ಬನ್ ಡೈಆಕ್ಸೈಡ್ ಏನಿದೆಯೋ ಸಿ ಒ ಟು ಅಂತ ಹೇಳ್ತೀವಲ್ವ, ಸಿ ಒ ಟುಗೆ ಸುಣ್ಣ ತಿಳಿಯೊಂದಿಗೆ ಹಾಯಿಸಿದಾಗ ಬಿಳಿ ಬಣ್ಣ ದೊರೆಯಲು ಕಾರಣವಾದಂತಹ ಅನಿಲ ಯಾವುದು? ಸಾರಿ, ಕಾರಣವಾದ ಲವಣ ಯಾವುದು? Calcium carbonate, calcium sulphate, potassium carbonate, calcium ಅಂತ ಕೊಟ್ಟಿದ್ದಾರೆ. ಆನ್ಸರ್ ನೋಡಿ ನೋಡ್ತಾ ಹೋದ್ರೆ ಸ್ನೇಹಿತರೆ, answer option A. L P G ಸಿಲಿಂಡರ್ನಲ್ಲಿರುವ ದ್ರವ ರೂಪದ ಇಂಧನ ಹೊರಬರುವಾಗ ಅನಿಲವಾಗುವುದು ಈ ಬದಲಾವಣೆಯಾಗಿದೆ. Is very important. ರಾಸಾಯನಿಕ ಬದಲಾವಣೆ, ಭೌತಿಕ ಬದಲಾವಣೆ, ಸ್ಥಾನ ಬದಲಾವಣೆ, ಸ್ಥಿತಿ ಬದಲಾವಣೆ. ಉತ್ತರ ಸ್ನೇಹಿತರೆ, ಎಲ್ ಪಿ ಜಿ ಸಿಲಿಂಡರ್ನಲ್ಲಿರುವ ದ್ರವ ರೂಪದ ಇಂಧನ ಹೊರಬರುವಾಗ ಹೊರಬರುವಾಗ ಅನಿಲವಾಗುವುದು ಈ ಒಂದು ಬದಲಾವಣೆ ಅಂತೇಳಿ ಆಪ್ಷನ್ ಬಿ. ಯಾಕೆ ಅಂತ ಹೇಳಿರ್ತಕ್ಕಂಥದ್ದು ಎಲ್ ಪಿ ಜಿ ನಾವು ಆಲ್ರೆಡಿ ಉರ್ಸ್ಕೊಬಿಟ್ಟಿರ್ತೀವಲ್ಲ, ಅದನ್ನ ಹೇಳ್ತಾ ಇಲ್ಲ ಸ್ನೇಹಿತರೆ. ಇಲ್ಲಿ ನಲ್ಲಿ ಇರ್ತಕ್ಕಂಥ ದ್ರವರೂಪದ ಇಂಧನ ಹೊರ ಬರ್ತಕ್ಕಂಥ ಅನಿಲವನ್ನ ಮಾತ್ರ ಕೇಳಿದ್ದಾರೆ ಇಲ್ಲಿ. ಓಕೆ, ಸೊ ಉರಿತಕ್ಕ ಬದಲಾವಣೆ, ಬಟ್ ಹೊರ ಬರುವಾಗ ಅನಿಲವಾಗ್ತಂದ್ರೆ ದ್ರವ ರೂಪ ಅಂದರೆ ನಾವು ಗ್ಯಾಸ್ ಸಿಲಿಂಡರ್ ಏನಿರುತ್ತೋ ಗ್ಯಾಸ್ ಸಿಲಿಂಡರಲ್ಲಿ ತುಂಬಿರ್ತಕ್ಕಂಥದ್ದು ಒಂದು ದ್ರವ ಲಿಕ್ವಿಡ್. ಓಕೆ, ಲಿಕ್ವಿಡ್ ಲಿಕ್ವಿಡ್ ಫಾರ್ಮಲ್ಲಿ ಇರ್ತಕ್ಕಂಥದ್ದು. ಬಟ್ ಅದು ಹೊರಗಡೆ ಬಂದಾಗ ಏನಾಗುತ್ತೆ, ಅದು ಗ್ಯಾಸಲ್ಲಿ ಬರುತ್ತೆ. ಈ ಗ್ಯಾಸ್ನ ಮತ್ತೆ ಲಿಕ್ವಿಡಾಗಿ ಕನ್ವರ್ಟ್ ಮಾಡಬಹುದು, ಈ ಲಿಕ್ವಿಡ್ನ ಗ್ಯಾಸ್ನ ಕನ್ವರ್ಟ್ ಮಾಡ್ಬೋದು. ಸೊ ಇದು ಭೌತಿಕ ಬದಲಾವಣೆ ಬರುತ್ತೆ. ಬಟ್ ಉರಿತಕ್ಕಂಥದ್ದು ಮೇಲ್ಗಡೆ ಬಂದು ಉರಿಯೋದು ಬಂದು ರಾಸಾಯನಿಕ ಬದಲಾವಣೆ. ಓಕೆ, ಆ್ಯಂಡ್ ಇಲ್ಲಿ ಕೇಳಿರ್ತಕ್ಕಂಥದ್ದು ಒಳಗಡೆ ಇರ್ತಕ್ಕಂಥ ದ್ರವರೂಪದ ಇಂಧನ ಹೊರ ಬರ್ತಕ್ಕಂಥ ಅನಿಲವಾಗಿ ಮಾರ್ಪಾಡಾಗುತ್ತಲ್ಲ, ಸೊ ಆ ಒಂದು ಅನಿಲ ಮತ್ತೆ ದ್ರವರೂಪ ರೂಪನ ತಗೊಳ್ಳುತ್ತೆ. ಹಾಗಾಗಿ ಆನ್ಸರ್ ಆಪ್ಷನ್ ಬಿ, ಭೌತಿಕ ಬದಲಾವಣೆ. ಹೊಂದಿಸಿ ಬರೆಯಿರಿ. ಕಬ್ಬಿಣ ತುಕ್ಕು ಹಿಡಿಯುವುದು, ಕತ್ತರಿಸಿದ ಸೇಬು, ಪಟಾಕಿಯ ಸ್ಫೋಟ, ಓಝೋನ್ ಪದರ ಅಂತ ಕೊಟ್ಟಿದ್ರೆ ಅತಿ ನೇರಳೆ ಕಿರಣಗಳ ಬೆಳಕು, ಶಬ್ದ, ಅನಿಲ ಉತ್ಪತ್ತಿ, ಬಣ್ಣ ಬದಲಾವಣೆ, ನಿಧಾನಗತಿಯ ಪ್ರಕ್ರಿಯೆ. ನೋಡಿ ಸ್ನೇಹಿತರೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ ನೋಡ್ತಾ ಹೋದಾಗೆ ನೋಡಿ, ಒಂದು ನಾವು ಕಬ್ಬಿಣ ತುಕ್ಕು ಹಿಡಿತಕ್ಕಂಥದ್ದು ಯಾವಾಗಾಗುತ್ತೆ ಅಂತ ಹೇಳಿದ್ರೆ ಕಬ್ಬಿಣದ ಆಕ್ಸೈಡ್ ಅಥವಾ ಕಬ್ಬಿಣದ ಆಕ್ಸೈಡಾಗಿ ಚೇಂಜ್ ಆಗ್ತಕ್ಕಂಥದ್ದು ಈ ಒಂದು ನೀರು ತೇವಾಂಶ ಇರಬೇಕು ಇರಬೇಕು ಇಲ್ಲ ಒಂದು ಗಾಳಿಯಿಂದ ಹಾಕ್ತಕ್ಕಂಥದ್ದಾಗಿರುತ್ತೆ. ಬಟ್ ಇಲ್ಲಿ ಎರಡೂ ಆಪ್ಷನ್ಗಳನ್ನ ಕೊಟ್ಟಿಲ್ಲ, ಹೌದಾ? ಇನ್ನು ಕತ್ತರಿಸಿದ ಸೇಬು ಏನಾಗುತ್ತೆ, ಬಣ್ಣ ಚೇಂಜ್ ಆಗುತ್ತೆ, ಅಂದರೆ ಒಂದು ಬ್ರೌನ್ ಕಲರಲ್ಲಿ ಬರುತ್ತೆ. ನೋಡಿರ್ಬಹುದು ನೀವು, ಬ ಸೇಬನ್ನು ಕಟ್ ಮಾಡಿಟ್ರೆ ಅದು ಮೇಲ್ಗಡೆ ಬ್ರೌನ್ ಕಲರಲ್ಲಿ ಕಾಣಿಸ್ತಾ ಹೋಗುತ್ತೆ. ಸೊ ಬಣ್ಣ ಬದಲಾವಣೆ ಆಗ್ತಕ್ಕಂಥದ್ದು. ಇನ್ನು ಓಝೋನ್ ಪದರ ಏನು ಬರುತ್ತೆ, ಅತಿ ನೇರಳೆ ಕಿರಣಗಳನ್ನು ಹೀರಿಕೊಂಡು ಈ ಒಂದು ಭೂಮಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಯು ವಿ ಕಿರಣಗಳನ್ನು ಪಾಸ್ ಮಾಡ್ತಕ್ಕಂಥದ್ದು ಓಝೋನ್ ಪದರ. ಇನ್ನು ಪಟಾಕಿಯ ಸ್ಫೋಟ ಆದಾಗ ಏನಾಗುತ್ತೆ, ಬೆಳಕು, ಶಬ್ದ, ಅನಿಲ ಉತ್ಪತ್ತಿ ಆಗ್ತಕ್ಕಂಥದ್ದು. ಸೊ ಕಬ್ಬಿಣ ತುಕ್ಕು ಹಿಡಿತಕ್ಕಂಥ ನಿಧಾನಗತಿ. ಸೊ ಹಾಗೆ ಇಲ್ಲಿ ಆನ್ಸರ್ ಏನಾಗುತ್ತೆ ಸ್ನೇಹಿತರೆ, ಕಬ್ಬಿಣ ತುಕ್ಕು ಹಿಡಿತಕ್ಕಂಥದ್ದು ನಿಧಾನಗತಿ ಒಂದು ಬರುತ್ತೆ, ಅಂದರೆ ಒಂದಕ್ಕೆ ನಾಲ್ಕು ಆನ್ಸರು. ಸೊ ಒಂದಕ್ಕೆ ನಾಲ್ಕು ಆಪ್ಷನ್ ಸಿನಲ್ಲಿದೆ ನೋಡಿ. ಕಬ್ಬಿಣ ತುಕ್ಕು ಹಿಡಿಯುವುದು ಬಂದು ನಿಧಾನಗತಿಯ ಪ್ರಕ್ರಿಯೆ, ಕತ್ತರಿಸಿದ ಸೇಬು ಬಣ್ಣ ಬದಲಾವಣೆ, ಪಟಾಕಿಯ ಸ್ಫೋಟ, ಬೆಳಕು, ಶಬ್ದ, ಅನಿಲ ಉತ್ಪತ್ತಿ, ಓಝೋನ್ ಪದರ, ಅತಿ ನೇರಳೆ ಕಿರಣಗಳ ಹೀರಿಕೆ.
ಕಬ್ಬಿಣದ ಆಕ್ಸೈಡ್ನ ರಾಸಾಯನಿಕ ಸೂತ್ರ ಯಾವುದು ಅಂತ ಕೇಳಿದರೆ ಸ್ನೇಹಿತರೆ, ಉತ್ತರ ಆಪ್ಷನ್ ಒಂದು F E two O three, ಕಬ್ಬಿಣದ ಆಕ್ಸೈಡ್. ಸೊ ಕಬ್ಬಿಣ ಬಂದು ಎಫ್ ಇ ಬರುತ್ತೆ, ಬಟ್ ಕಬ್ಬಿಣದ ಆಕ್ಸೈಡ್ ಬಂದು F E two O three ಬರ್ತಕ್ಕಂಥದ್ದು. ಮೇಣದ ಬತ್ತಿ ಉರಿಯುವಾಗ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿದೆ? ಹೇಳಿಕೆ ಒಂದು, ಮೇಣವು ಕರಗಿ ಮತ್ತೆ ತಂಪಾದಾಗ ಘನರೂಪವಾಗುತ್ತದೆ. ಮೇಣವು ಉರಿಯುವುದರಿಂದ ರಾಸಾಯನಿಕ ಬದಲಾವಣೆಯಾಗಿ ಹೊಸ ಉತ್ಪನ್ನಗಳಾದ ಸಿ ಒ ಟು ಮತ್ತು ನೀರಾವಿ ಬಿಡುಗಡೆಯಾಗುತ್ತದೆ. ಸ್ನೇಹಿತರೆ, ನೋಡ್ತಾ ಹೋಗಿ, ಮೇಣದ ಬತ್ತಿಯನ್ನು ನೀವು ಕರಗಿಸಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಮೇಣದ ಬತ್ತಿ ಉರಿಯುವಾಗ ಏನಾಗುತ್ತೆ, ಅದು ಕರಗುತ್ತೆ, ಹೌದಾ? ಕರಗಿ ಮತ್ತೆ ಅದು ಘನರೂಪವನ್ನು ಪಡ್ಕೊಳ್ಳುತ್ತೆ, ನೀವು ನೋಡಿರಬಹುದು. ಆದರೆ ಇಲ್ಲಿ ನಾವು ಕರೆಕ್ಟಾಗಿ ಸೈನ್ಸ್ ಪ್ರಕಾರ ನೋಡ್ತಾ ಹೋದಾಗ ಸ್ನೇಹಿತರೆ, ಮೇಣವು ಉರಿಯುವುದರಿಂದ ರಾಸಾಯನಿಕ ಬದಲಾವಣೆಯಾಗಿ ಹೊಸ ಉತ್ಪನ್ನಗಳಾದ ಸಿ ಒ ಟು ಮತ್ತು ನೀರಾವಿ ಬಿಡುಗಡೆಯಾಗುತ್ತದೆ. ಆಪ್ಷನ್ ಬಿ ಮಾತ್ರ ಸರಿಯಾಗಿದೆ. ಆಪ್ಷನ್ ಬಿ ಎರಡು, ಹೇಳಿಕೆ ಎರಡು ಸರಿ. ಸಮುದ್ರದ ನೀರಿನಿಂದ ಉಪ್ಪನ್ನು ಪಡೆಯುವ ವಿಧಾನವನ್ನು ಹೀಗೆಂದು ಕರೆಯಲಾಗುತ್ತದೆ. ಸಮುದ್ರ ನೀರಿನಿಂದ ಉಪ್ಪನ್ನು ಪಡೆಯುವ ವಿಧಾನವನ್ನು ಸ್ಫಟೀಕರಣ, ಆವೀಕರಣ, ನಿರ್ಜಲೀಕರಣ, ಮೇಲಿನ ಯಾವುದು ಅಲ್ಲ. ಉತ್ತರ ಸ್ನೇಹಿತರೆ ಆಪ್ಷನ್ ಬಿ ಆವೀಕರಣ. ಅಸಿಟಿ ಸಾರಿ ಅಸಿಟಿಕ್ ಆಮ್ಲ ಅಡುಗೆ ಸೋಡಾದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಯಾವುದು? ಅಸಿಟಿಕ್ ಆಮ್ಲ ಬರ್ತಕ್ಕಂಥದ್ದು ವಿನೆಗರಲ್ಲಿ ಕಂಡುಬರ್ತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ. ಆ ಒಂದು ಆಮ್ಲ ಅಡುಗೆ ಸೋಡಾದಿಂದ ವರ್ತಿಸಿದಾಗ ಬಿಡುಗಡೆಯಾಗ್ತಕ್ಕಂಥ ಒಂದು ಅನಿಲ ಯಾವುದು ಅಂತ ಹೇಳಿದ್ರೆ ಕಾರ್ಬನ್. ನೆಕ್ಸ್ಟ್, ಕಲೆರಹಿತ ಉಕ್ಕಿನ ಘಟಕಗಳು. ಕಲೆರಹಿತ ಉಕ್ಕಿನ ಘಟಕಗಳು ಯಾವ್ದು? ಕಾರ್ಬನ್ ನಿಕ್ಕಲ್, ಕಾರ್ಬನ್ ಕ್ರೋಮಿಯಂ, ಕಬ್ಬಿಣ ಕಾರ್ಬನ್ ಕ್ರೋಮಿಯಂ ನಿಕ್ಕಲ್ ಅಂಡ್ ಮೇಲಿನ ಯಾವುದು ಅಲ್ಲ ಅಂತ ಕೊಟ್ಟಿದ್ರೆ, ಕಲೆರಹಿತ ಉಕ್ಕಿನ ಘಟಕಗಳು ಯಾವ್ದ್ಯಾವ್ದು ಅಂತ ಹೇಳಿದ್ರೆ ಕಬ್ಬಿಣ, ಕಾರ್ಬನ್, ಕ್ರೋಮಿಯಂ ಮತ್ತೆ ನಿಕ್ಕಲ್ ನಾಲ್ಕು ಸಹ ಬರುತ್ತೆ. ತುಕ್ಕು ಹಿಡಿಯದಿರಲು ವಹಿಸಬೇಕಾದಂಥ ಕ್ರಮಗಳು ಯಾವ್ದ್ಯಾವ್ದು? ಸದಾ ಗಾಳಿಯಲ್ಲಿ ತೆರೆದಿರುವುದು, ಅಂದರೆ ಗಾಳಿಯಲ್ಲಿ ಬಿಟ್ಟರೆ ಸ್ನೇಹಿತರೆ ಕಬ್ಬಿಣ ಯಾವಾಗಲೂ ಸಹ ತುಕ್ಕನ್ನೇ ಹಿಡಿತಕ್ಕಂಥದ್ದು, ಹಾಗಾಗಿ ಇದು ತಪ್ಪಾಗುತ್ತೆ. ಅಂದರೆ ವಹಿಸಬಹುದಾದ ಕ್ರಮಗಳಂತ ಹೇಳಿದರೆ ನೀರಿನಲ್ಲಿ ಸಣ್ಣ ಗ್ರೀಸ್ ಲೇಪಿಸುವುದು, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ ಇಲ್ಲಿ ತುಕ್ಕು ಹಿಡಿಯದಿರಲು ವಹಿಸಬಹುದಾದ ಕ್ರಮಗಳು ಯಾವ್ದಾದ್ರು ಸ್ನೇಹಿತರೆ, ಕಬ್ಬಿಣನ ನಾವು ನೀರೊಳಗಡೆ ಹಾಕಿದ್ರೆ ತುಕ್ಕು ಹಿಡಿಯಲ್ವಾ, ಸದಾ ಗಾಳಿಯಲ್ಲಿ ತೆರೆದಿಟ್ಟರೆ ತುಕ್ಕು ಹಿಡಿಯಲ್ವಾ. ಸೊ ನಾವು ಏನು ಮಾಡಬಹುದು ಅಂದರೆ ಬಣ್ಣ ಗ್ರೀಸನ್ನು ಲೇಪಿಸ್ತಕ್ಕಂಥದ್ದು ಆಪ್ಷನ್ ಸಿ ಆಗಿರುತ್ತೆ. ತುಕ್ಕು ಹಿಡಿಯದಿರಲು ವಹಿಸಬಹುದಾದಂಥ ಕ್ರಮಗಳು ಬಣ್ಣ ಅಥವಾ ಗ್ರೀಸನ್ನು ಲೇಪನವನ್ನು ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಮರುಭೂಮಿಯಲ್ಲಿ ಕಬ್ಬಿಣದ ವಸ್ತುಗಳು ನಿಧಾನಗತಿಯಲ್ಲಿ ತುಕ್ಕು ಹಿಡಿಯುತ್ತವೆ, ಏಕೆಂದರೆ ಮರುಭೂಮಿಯಲ್ಲಿ ಗಾಳಿಯ ಆರ್ದ್ರತೆ ಕಡಿಮೆ ಇರುತ್ತದೆ, ಹಾಗಾಗಿ ಮರುಭೂಮಿಯಲ್ಲಿ ಕಬ್ಬಿಣದ ವಸ್ತುಗಳು ಬೇಗ ತುಕ್ಕನ್ನು ಹಿಡಿಯುವುದಿಲ್ಲ. ಆಪ್ಷನ್ ಎ, ಮ ಗಾಳಿಯ ಆರ್ದ್ರತೆ ಕಡಿಮೆ ಇರ್ತಕ್ಕಂಥದ್ದಾಗಿರುತ್ತೆ. ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಕಬ್ಬಿಣ ವರ್ತಿಸಿದಾಗ ಕಬ್ಬಿಣದ ಮೇಲೆ ಕಂದು ಬಣ್ಣದ ನಿಕ್ಷೇಪವನ್ನು ಉಂಟು ಮಾಡುವಂತಹ ಮೂಲ ವಸ್ತು ಯಾವುದು?
ನಿಕ್ಷೇಪವನ್ನು ಉಂಟು ಮಾಡುವಂತಹ ಮೂಲ
ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಕಬ್ಬಿಣವನ್ನು ವರ್ತಿಸಿದಾಗ ಕಬ್ಬಿಣದ ಮೇಲೆ ಕಂದು ಬಣ್ಣದ ನಿಕ್ಷೇಪವನ್ನು ಉಂಟು ಮಾಡ್ತಕ್ಕಂಥ ಒಂದು ಮೂಲ ವಸ್ತು ಯಾವುದು? ಸೊ ಅದು ತಾಮ್ರ ಮಾಡುತ್ತಾ, ಸಲ್ಫೇಟ್ ಮಾಡುತ್ತಾ ಅಥವಾ ಕಬ್ಬಿಣ ಮಾಡುತ್ತಾ, ಯಾವುದರ ಒಂದು ಮೂಲ ರೀಸನ್ ಅಂತ ಹೇಳಿದ್ರೆ ಸ್ನೇಹಿತರೆ ಅದು ತಾಮ್ರ, ಆಪ್ಷನ್ ಬಿ ಆಗಿರುತ್ತೆ.
ಒಂದು ಮೂಲ ರೀಸನ್ ಅಂತ ಹೇಳಿ
ಹಡಗಿನಲ್ಲಿ ಸ್ವಲ್ಪ ಭಾಗ ಕಬ್ಬಿಣವನ್ನು ಪ್ರತಿ ವರ್ಷವೂ ಬದಲಾಯಿಸಬೇಕಾಗುತ್ತದೆ, ಏಕೆಂದರೆ ಹಡಗು ಹೊಸದರಂತೆ ಕಾಣಲು ಹಡಗಿನ ಮೇಲ್ಮೈ ಸಮುದ್ರ ನೀರಿಂದಾಗಿ ತುಕ್ಕು ಹಿಡಿಯುತ್ತದೆ, ಸಮುದ್ರದಲ್ಲಿ ಲವಣಗಳು ತುಕ್ಕು ಹಿಡಿಯುವುದನ್ನು ವೇಗಗೊಳಿಸುತ್ತದೆ, ಹಡಗಿನ ಮೇಲ್ಮೈಗೆ ಬಣ್ಣ ಲೇಪಿಸಿರುವುದಿಲ್ಲ.
ತುಕ್ಕು ಹಿಡಿಯುತ್ತದೆ.
ಪ್ರಮುಖ ಕಾರಣಗಳು ಯಾವ್ದಾದ್ರು ಬರುತ್ತೆ ಸ್ನೇಹಿತರೆ? ನೋಡಿ ಸ್ನೇಹಿತರೆ, ಹಡಗು ಹೊಸರಂತೆ ಕಾಣೋದಕ್ಕೋಸ್ಕರ ಈ ಒಂದು ಕಬ್ಬಿಣವನ್ನು ಯೂಸ್ ಮಾಡಲ್ಲ, ಹೌದಾ?
ಕಬ್ಬಿಣವನ್ನ ಯೂಸ್ ಮಾಡಲ್ಲ, ಹೌದಾ?
ಅದು ವೈಜ್ಞಾನಿಕ ರೀಸನ್ ಆಗಿರೋದಿಲ್ಲ. ಇನ್ನು ನೋಡ್ತಾ ಹೋದ್ರೆ ಹಡಗಿನ ಮೇಲ್ಮೈ ಸಮುದ್ರ ನೀರಿಂದಾಗಿ ತುಕ್ಕು ಹಿಡಿಯುತ್ತೆ, ಹೌದಾ? ನಾವು ನೋಡಿದ ಹಾಗೆ ಗಾಳಿಯ ಆರ್ದ್ರತೆ ಮತ್ತೆ ಮಳೆ ಏನೋ ನೀರಿಂದ ಈ ಒಂದು ಕಬ್ಬಿಣ ಅಂತಕ್ಕಂಥ ತುಕ್ಕು ಹಿಡಿಯುತ್ತೆ. ಸೊ ಒಂದು ರೀಸನ್.
ರೀಸನ್. ಹಾಗಾಗಿ ಏನ್ ಮಾಡ್ತಾರೆ, ಚೇಂಜ್ ಮಾಡ್ತಾರೆ.
ಹಾಗಾಗಿ ಏನ್ ಮಾಡ್ತಾರೆ, ಚೇಂಜ್ ಮಾಡ್ತಾ ಹೋಗ್ತಾರೆ. ಮತ್ತೆ ಇನ್ನೊಂದು ಪಾಯಿಂಟ್ ಏನು, ಸಮುದ್ರದಲ್ಲಿ ಲವಣಗಳು ತುಕ್ಕು ಹಿಡಿಯುವುದನ್ನು ವೇಗಗೊಳಿಸ್ತವೆ. ಸೊ ಆನ್ಸರ್ ಆಪ್ಷನ್ ಎರಡು ಮತ್ತೆ ಮೂರು ಸರಿಯಾಗಿರೋದ್ರಿಂದ ನಾವು ಇದೆರಡನ್ನ ತಗೊಳ್ಬೇಕಾಗುತ್ತೆ. ತುಕ್ಕು ತಡೆಗಟ್ಟಲು ಬಳಸಬಹುದಾದ ವಿಧಾನಗಳೆಂದರೆ ಬಣ್ಣ ಲೇಪಿಸುವುದು, ಕಲಾಯಿ ಮಾಡಿಸುವುದು, ಗ್ರೀಸ್ ಪದರವನ್ನು ಹಚ್ಚುವುದು, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ತುಕ್ಕನ್ನು ತಡೆಗಟ್ಟಬೇಕಂದ್ರೆ ಒಂದು ಬಣ್ಣವನ್ನು ಹಚ್ತಾರೆ, ಕಬ್ಬಿಣಕ್ಕೆ ಬಣ್ಣವನ್ನು ಬಳಸಿದ್ರೆ ತುಕ್ಕು ಕಡಿಮೆ ಆಗುತ್ತೆ. ಆ್ಯಂಡ್ ಕಲಾಯಿ ಮಾಡಿಸ್ತಕ್ಕಂಥದ್ದು ಸಹ ಸರಿ ಇದೆ. ಗ್ರೀಸ್ ಪದರವನ್ನು ಹಚ್ಚತಕ್ಕಂಥದ್ದು ಮೇಲಿನ ಎಲ್ಲವೂ ಸಹ ಸರಿ ಇರೋದ್ರಿಂದ ಆನ್ಸರ್ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ ಸ್ನೇಹಿತರೆ, ಕಬ್ಬಿಣಕ್ಕೆ ಈ ಒಂದು ಮೇಲ್ಗಡೆ ಏನು ಜಿಂಕ್ ಸತುವಿನ ಒಂದು ಲೇಪನವನ್ನ ಮಾಡ್ತಾರೋ, ಸತುವಿನ ಲೇಪನವನ್ನ ಮಾಡ್ತಾರೆ ಕಬ್ಬಿಣಕ್ಕೆ, ಯಾಕಂದ್ರೆ ಅದು ತುಕ್ಕಿಡಿಬಾರ್ದಂತ. ಇದನ್ನ ನಾವು ಗ್ಯಾಲ್ವನೈಸೇಷನ್ ಅಂತ ಕರಿತೀವಿ, ಗ್ಯಾಲ್ವನೈಸೇಷನ್. ಹೇಸ್ ಮುಂದಿನ ಪ್ರಶ್ನೆಯನ್ನು ನೋಡ್ತಾವ್ರೆ, ಜೀವಿಗಳಲ್ಲಿ ಉಸಿರಾಟ. ಇದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರೆ, ಜೀವಿಗಳು ಡ್ಯಾಶ್ ಎಂಬ ಸೂಕ್ಷ್ಮ ಘಟಕಗಳಿಂದ ಮಾಡಲ್ಪಟ್ಟಿವೆ ಅಂತ ಕೊಟ್ಟಿದ್ರೆ, ಜೀವಿಗಳು ಆಲ್ಮೋಸ್ಟ್ ಆಗಿರ್ತಕ್ಕಂಥ ಜೀವಕೋಶಗಳಿಂದ ಮಾಡಿರ್ತ ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ನೋಡ್ತಾ ಹೋದ ಸ್ನೇಹಿತರೆ, ಆನ್ಸರ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಒಂದು ಜೀವಕೋಶ. ಸೊ ಜೀವಿಗಳಲ್ಲಿ ಜೀವಕೋಶನೂ ಇರುತ್ತೆ, ಹೃದಯನೂ ಇರುತ್ತೆ, ಶ್ವಾಸಕೋಶನೂ ಇರುತ್ತೆ, ಪಿತ್ತಕೋಶನೂ ಇರುತ್ತೆ. ಬಟ್ ಸೂಕ್ಷ್ಮ ಘಟಕ ಅಂತ ಹೇಳಿದಾಗ ಅದು ಜೀವಕೋಶ ಆಗಿರುತ್ತೆ.
ಆಕ್ಸಿಜನ್ ಜೀವಕೋಶಗಳಲ್ಲಿ ಡ್ಯಾಶ್ ಸಹಾಯವನ್ನು ಮಾಡುತ್ತವೆ. ಗಾಳಿಯಲ್ಲಿರ್ತಕ್ಕಂಥ ಆಕ್ಸಿಜನ್ ಜೀವಕೋಶಕ್ಕೆ ಯಾವ ರೀತಿ ಹೆಲ್ಪನ್ನು ಮಾಡುತ್ತೆ? ಆಹಾರವನ್ನು ಸಂಗ್ರಹಿಸಲು, ಆಹಾರವನ್ನು ಸಾಗಿಸಲು, ನೀರನ್ನು ಸಂಗ್ರಹಿಸಲು, ಆಹಾರವನ್ನು ವಿಭಜಿಸಲು ಸಹಾಯ ಮಾಡುತ್ತೆ ಅಂತ ಕೊಟ್ಟಿದ್ದಾರೆ. ಈ ಒಂದು ಆಕ್ಸಿಜನ್ನ ಒಂದು ಕೆಲಸ ಏನಂತ ಹೇಳಿದ್ರೆ ಸ್ನೇಹಿತರೆ, ಅದು ಬಂದು ಆಹಾರವನ್ನು ವಿಭಜಿಸ್ತಕ್ಕಂಥದ್ದಾಗಿರುತ್ತೆ. ಆಪ್ಷನ್ ಡಿ, ಆಹಾರವನ್ನು ವಿಭಜಿಸುವಂಥ ಒಂದು ಮಾಡ್ತಕ್ಕಂಥದ್ದು. ವಾಯುವಿನ ಉಸಿರಾಟದಲ್ಲಿ ಬಿಡುಗಡೆಯಾಗುವ ಉತ್ಪನ್ನಗಳು ಯಾವುವು? ವಾಯುವಿಕ ಉಸಿರಾಟದಲ್ಲಿ ಬಿಡುಗಡೆಯಾಗುವ ಉತ್ಪನ್ನಗಳು ಯಾವುವು ಅಂತ ಹೇಳೋದಾದ್ರೆ ಸ್ನೇಹಿತರೆ, ಅದು ಬಂದು ಆಪ್ಷನ್ ಸಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು. ಆಕ್ಸಿಜನ್ ರಹಿತ ಉಸಿರಾಟ ಕ್ರಿಯೆ ಸೂಚಿಸುವ ಸಮೀಕರಣ ಯಾವುದು ಅಂತ ಕೇಳಿದರೆ, ಆಕ್ಸಿಜನ್ ರಹಿತ ಉಸಿರಾಟ ಕ್ರಿಯೆ ನಡೆಸುವಾಗ ಆಗ್ತಕ್ಕಂಥದ್ದು ಸೂಚಿಸ್ತಕ್ಕಂಥ ಒಂದು ಸಮೀಕರಣ ಯಾವುದು ಅಂತ ನೋಡ ನೋಡ್ತಾ ಹೋದ್ರೆ ಸ್ನೇಹಿತರೆ, ಸೊ ಆನ್ಸರ್ ಬಂದು ಆಪ್ಷನ್ ಡಿ ಗ್ಲೂಕೋಸ್. ಆಕ್ಸಿಜನ್ ಬಳಕೆ ಇಲ್ಲದೆ, ಅಂದರೆ ಆಕ್ಸಿಜನ್ ರಹಿತ ಅಂತ ಕೊಡೋದ್ರಿಂದ ಆಕ್ಸಿಜನ್ ಇರೋದಿಲ್ಲ ಅಲ್ಲಿ. Alcohol plus carbon dioxide plus ಶಕ್ತಿ ಅಂತಕ್ಕಂಥದ್ದು ಆಗಿರುತ್ತೆ ಶಕ್ತಿ. ಸೊ ಎಲ್ಲ ನೋಡ್ತಾ ಹೋದ್ರೆ ನೋಡಿ ಈ ರೀತಿ ಬರುತ್ತೆ, ನೀವು ನೋಡಿರಬಹುದು ಬುಕ್ಸ್ಗಳ ಬರುತ್ತೆ. ಯಾವ ರೀತಿ ಬರುತ್ತೆ ಅಂತಂದರೆ ನಿಮಗೆ ಗ್ಲೂಕೋಸ್ ಬರುತ್ತೆ. ಗ್ಲೂಕೋಸ್ ಈ ರೀತಿ ಬಂದು in the absence of oxygen absence of oxygen equals alcohol plus carbon dioxide C O two plus Shakti energy ಬರುತ್ತೆ. ಸೊ ಈ ರೀತಿ ಬರುತ್ತೆ. ಸೊ ನೆಕ್ಸ್ಟ್ ನೋಡ್ತಾ ಹೋದರೆ ಕೆಳಗಿನ ಚಿತ್ರವು ಡ್ಯಾಶ್ ಅನ್ನು ಸೂಚಿಸುತ್ತದೆ ಅಂತ ಕೊಟ್ಟಿದ್ದಾರೆ. ನೋಡ್ತಾ ಹೋದ್ರೆ ಸ್ನೇಹಿತರೆ, ಇಲ್ಲಿ ಯಾವ್ದು ಅಬ್ಸರ್ವ್ ಮಾಡ್ಬೇಕಂತ ಹೇಳಿದ್ರೆ ಅವರೇ ಕೊಟ್ಟಿದ್ದಾರೆ. ಈ ಒಂದು ಪಾಯಿಂಟ್ ನಾವು ಅಬ್ಸರ್ವ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಒಪೆಯ ಕೆಳಗೆ ಚಲಿಸ್ತಕ್ಕಂಥದ್ದು, ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಬಂದು ಒಪೆಯ ಹಿಂದಕ್ಕೆ ಚಲಿಸ್ತಕ್ಕಂಥದ್ದು, ಎರಡನ್ನ ಕೊಟ್ಟಿದ್ದಾರೆ. ಸೊ ಇದು ಇನ್ಹಿಲೇಷನ್ ಅಂತ ಬರುತ್ತೆ, ಇನ್ಹಲೇಷನ್ನು, ಆ್ಯಂಡ್ ಇದು ಬಂದು ಎಕ್ಸಲೇಷನ್ನು. ಸೊ ಹಾಗೆ ಆನ್ಸರ್ ನೋಡ್ತಾ ಹೋದರೆ ಆನ್ಸರ್ ಆಪ್ಷನ್ ಡಿ ಉಚ್ಛ್ವಾಸ ನಿಶ್ವಾಸ. ಆ್ಯಂಡ್ ನೆಕ್ಸ್ಟ್ ಇದು ಮಾನವನ ಶ್ವಾಸ ಶ್ವಾಸಾಂಗ ವ್ಯೂಹ. ಸೊ ನಾಲ್ಕು ಆಪ್ಷನ್ ಕೊಟ್ಟದ್ರಲ್ಲಿ ಶ್ವಾಸಾಂಗ ವ್ಯೂಹ ಅಂತ ಹೇಳ್ತಾ ಹೋದರೆ ನಾವು ಇಲ್ಲಿ ಬಂದು ಆಪ್ಷನ್ ಸಿ ಆಗಿರುತ್ತೆ. ನೆಕ್ಸ್ಟ್ ಮೀನುಗಳಲ್ಲಿ ಶ್ವಾಸಕ್ರಿಯೆಯ ಅಂಗ ಯಾವುದು ಅಂತ ಕೇಳಿದರೆ ಈಜುರೆಕ್ಕೆಗಳು, ನಾಲಿಗೆ, ಮೂಗು, ಕಿವಿ. ಸೊ ಮೀನುಗಳೆಲ್ಲ ನೋಡ್ತಾ ಹೋದರೆ ಇಲ್ಲಿ ಶ್ವಾಸಕ್ರಿಯೆ ಅಂದರೆ ಅದು ಉಸಿರಾಡ್ತಕ್ಕಂಥ ಒಂದು ಅಂಗ ಅಂತ ಹೇಳಿದ್ರೆ ಆಪ್ಷನ್ ಡಿ ಕಿವಿರುಗಳು.
ಹಿಗ್ಗುತ್ತವೆ ಮತ್ತು ನಿಶ್ವಾಸದಲ್ಲಿ ಗಾಳಿಯ ಹೊರ ಹೋದಂತೆ ಮೂಲ ಸ್ಥಿತಿಗೆ ಹಿಂತಿರುಗುತ್ತವೆ. ಸೊ ಆನ್ಸರ್ ಡೈರೆಕ್ಟ್ ನೋಡ್ತಾರೆ ಸ್ನೇಹಿತರೆ, ಆನ್ಸರ್ ಆಪ್ಷನ್ ಎ, ಉಚ್ಛ್ವಾಸದಲ್ಲಿ ನಮ್ಮ ಶ್ವಾಸಕೋಶಗಳು ಹಿಗ್ಗುತ್ತವೆ ಮತ್ತು ನಿಶ್ವಾಸದಲ್ಲಿ ಗಾಳಿಯು ಹೊರ ಹೋದಂತೆ ಮೂಲ ಸ್ಥಿತಿಗೆ ಹಿಂದಿರುಗುತ್ತವೆ ಅಂತಕ್ಕಂಥದ್ದು ಆನ್ಸರ್ ಆಗ್ತಾ ಹೋಗುತ್ತೆ. ಜೀವಿಗಳಿಗೆ ಉಸಿರಾಟ ಅವಶ್ಯಕ ಏಕೆಂದರೆ ಜೀವಿಗಳು ಬದುಕಲು, ಉಸಿರಾಟವು ಆಹಾರದ ಶಕ್ತಿಯನ್ನು ಬಿಡುಗಡೆ ಮಾಡಲು, ಗ್ಲೂಕೋಸ್ನ ವಿಭಜನೆಯನ್ನು ಮಾಡಲು, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಆನ್ಸರು ಆಪ್ಷನ್ ಮೂರು, ಗ್ಲೂಕೋಸ್ನ ವಿಭಜನೆ ಮಾಡ್ತಕ್ಕಂಥದ್ದು. ಜೀವಿಗಳಿಗೆ ಉಸಿರಾಟದ ಅವಶ್ಯಕತೆ ಅಂತ ಅಂತಂದ್ರೆ ಗ್ಲೂಕೋಸ್ನ ವಿಭಜನೆ ಮಾಡ್ತಕ್ಕಂಥದ್ದು ಒಂದಾಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ನೆಕ್ಸ್ಟ್ ಬಂದು ಇಲ್ಲಿ ಬದುಕಲು, ಜೀವಿಗಳು ಬದುಕಲು ಸಹ ಉಸಿರಾಟ ಬೇಕೇ ಬೇಕು. ಉಸಿರಾಟವು ಆಹಾರದ ಶಕ್ತಿಯನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು ಸಹ ಆಗಿದೆ. ಸೊ ಆನ್ಸರ್ ಆಪ್ಷನ್ ಡಿ ಮೇಲಿನ ಎಲ್ಲವೂ ಆಪ್ಷನ್ ಡಿ ಆಗಿರುತ್ತೆ. ಇಲ್ಲಿ ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ದೈಹಿಕ ಚಟುವಟಿಕೆ ಹೆಚ್ಚಾದರೆ ಶ್ವಾಸಕ್ರಿಯೆಯ ದೈಹಿಕ ಚಟುವಟಿಕೆ ಹೆಚ್ಚಾದರೆ ಶ್ವಾಸಕ್ರಿಯೆಯ ದರವು ಕಡಿಮೆಯಾಗುತ್ತದೆ. ದೈಹಿಕ ಚಟುವಟಿಕೆಯು ಶ್ವಾಸಕ್ರಿಯೆಯ ಮೇಲೆ ಯಾವುದೇ ಪರಿಣಾಮವನ್ನು ಬೀರುವುದಿಲ್ಲ ಅಂಡ್ ಯಾವುದು ಸರಿಯಲ್ಲ ಅಂತ ಕೊಟ್ಟಿದ್ದಾರೆ. ಹೆಚ್ಚಾದರೆ ಶ್ವಾಸಕ್ರಿಯೆ ದರವು ಹೆಚ್ಚಾಗುತ್ತದೆ. ನೆಕ್ಸ್ಟ್ ನಾವು ನೋಡ್ತಾವ್ರೆ, ಹೆರಳುವಿನಲ್ಲಿ ಅನಿಲಗಳ ವಿನಿಮಯ ನಡೆಯುವ ಅಂಗ ಯಾವುದು? ಕಿವಿರುಗಳು, ಶ್ವಾಸಕೋಶ, ಹೃದಯ ಮತ್ತು ಒದ್ದೆ ಚರ್ಮ ಅಂತ ಕೊಟ್ಟಿದ್ದಾರೆ. ಕಿವಿರುಗಳು, ಶ್ವಾಸಕೋಶ, ಹೃದಯ ಇದೆಲ್ಲ ಬರಲ್ಲ ಸ್ನೇಹಿತರೆ, ಯಾಕಂದರೆ ಕಿವಿರುಗಳು ಬರ್ತಕ್ಕಂಥ ಆಲ್ಮೋಸ್ಟ್ ಮೀನುಗಳಲ್ಲಿ, ಶ್ವಾಸಕೋಶ ಮತ್ತು ಹೃದಯದೆಲ್ಲ ಮನುಷ್ಯರ ಅಥವಾ ಪ್ರಾಣಿಗಳ ಒಂದು ಇದ್ರಲ್ಲಿ ಬರುತ್ತೆ. ಒದ್ದೆ ಚರ್ಮ ಆನ್ಸರ್ ಆಪ್ಷನ್ ಡಿ ಆಗಿರುತ್ತೆ. ಅದೊಂದು ಉಸಿರಾಟದ ಅಂಗ ಅಂತಲೂ ಹೇಳ್ಬಹುದು. ಎಸ್, ಸಸ್ಯಗಳ ಅನಿಲಗಳ ವಿನಿಮಯ ನಡೆಯುವಂಥ ಭಾಗ ಯಾವುದು? ಸೊ ಸಸ್ಯಗಳು ಸ್ನೇಹಿತರೆ, ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಶ್ವಾಸಕೋಶ, ಕಿವಿರುಗಳು, ಒದ್ದೆ ಚರ್ಮ ಇದೆಲ್ಲ ಪ್ರಾಣಿಗಳಲ್ಲಿ ಬರ್ತಕ್ಕಂಥದ್ದು. ಆಪ್ಷನ್ ಡಿ ಪತ್ರರಂಧ್ರಗಳು, ಹೌದಲ್ವಾ? ಎಸ್, ನೆಕ್ಸ್ಟ್ ಜಿರಳೆಗಳಲ್ಲಿ ಉಸಿರಾಟದ ಅಂಗ ಯಾವುದು? ಶ್ವಾಸಕೋಶ, ಕಿವಿರುಗಳು, ಸ್ಪೈರಿಕಲ್ಗಳು, ಪತ್ರರಂಧ್ರಗಳು. ಉತ್ತರ ಆಪ್ಷನ್ ಸಿ. ಶ್ವಾಸಕೋಶ ಬಂದು ಜೀವಿ ಅಥವಾ ಪ್ರಾಣಿಗಳಲ್ಲಿ ಬರುತ್ತೆ, ಕಿವಿರುಗಳು ಮೀನಲ್ಲಿ ಬರುತ್ತೆ, ಪತ್ರರಂಧ್ರ ಸಸ್ಯಗಳಲ್ಲಿ ಬರುತ್ತೆ. ಆಪ್ಷನ್ ಸಿ ಸ್ಪೈರಕಲ್ಗಳು ಬಂದು ಜಿರಳೆಗಳ ಒಂದು ಉಸಿರಾಟ ಅಂಗ ಆಗಿರುತ್ತೆ. ಶ್ವಾಸ ಸಾರಿ ಶ್ವಾಸಕ್ರಿಯೆಯ ದರ ಎಂದರೆ ಏನು? ಶ್ವಾಸಕ್ರಿಯೆಯ ದರ ಅಂತ ಹೇಳಿದ್ರೆ ಸ್ನೇಹಿತರೆ, ಒಂದು ನಿಮಿಷದಲ್ಲಿ ವ್ಯಕ್ತಿಯೊಬ್ಬನ ಉಸಿರಾಟದ ಸಂಖ್ಯೆ ಅಂತಕ್ಕಂಥದ್ದು ಏನಿರುತ್ತೋ ಅದನ್ನು ನಾವು ಈ ಒಂದು ಶ್ವಾಸಕ್ರಿಯೆಯ ದರ ಅಂತ ಹೇಳಿ, ಅಂದರೆ ಇಲ್ಲಿ ನಾವು ನೋಡ್ತಾ ನೋಡಿ, ವ್ಯಕ್ತಿಯೊಬ್ಬನ ಉಚ್ಛ್ವಾಸದ ಸಂಖ್ಯೆಗಳು ಅಂತ ಕೊಟ್ಟಿದ್ದಾರೆ. ಸೊ ಉಚ್ಛ್ವಾಸ ಆ್ಯಂಡ್ ನಿಶ್ವಾಸ ಎರಡೂ ಬರಬೇಕು, ಹಾಗಾಗಿ ನಾವು ಉಸಿರಾಟ ಅಂತ ಹೇಳ್ತೀವಿ. ಅಂದರೆ ಉಚ್ಛ್ವಾಸದ ಸಂಖ್ಯೆಗಳು ಆ್ಯಂಡ್ ನಿಶ್ವಾಸದ ಸಂಖ್ಯೆಗಳು ಎರಡು ಸೇರಿದಾಗ ಅದು ಶ್ವಾಸಕ್ರಿಯೆಯ ದರ ಬರುತ್ತೆ. ಹಾಗಾಗಿ ಆನ್ಸರ್ ಆಪ್ಷನ್ ಡಿ, ಒಂದು ನಿಮಿಷದಲ್ಲಿ ಒಬ್ಬ ವ್ಯಕ್ತಿಯೊಬ್ಬ ಉಸಿರಾಡ್ತಕ್ಕಂಥ ಒಂದು ಸಂಖ್ಯೆ, ಅದು ಉಚ್ಛ್ವಾಸ ಪ್ಲಸ್ ನಿಶ್ವಾಸ ಎರಡು ಸೇರ್ಕೊಳ್ತಕ್ಕಂಥದ್ದು. ಎಸ್, ಮುಂದಿನ ಚಾಪ್ಟರ್ ನೋಡ್ತಾ ಹೋದ್ರೆ ಪ್ರಾಣಿಗಳು ಮತ್ತು ಸಸ್ಯ ಏನು ಬರ್ಬೋದು ಸ್ನೇಹಿತರೆ, ನಾವು ನೋಡ್ತಾ ಹೋದರೆ ಮಾನವನ ದೇಹದಲ್ಲಿ ಪ್ಲಾಸ್ಮಾ ರೂಪದಲ್ಲಿ ಇರುವ ದ್ರವ ಯಾವುದು? ಮಾನವನ ದೇಹದಲ್ಲಿ ಪ್ಲಾಸ್ಮಾ ರೂಪದಲ್ಲಿ ಇರ್ತಕ್ಕಂಥ ದ್ರವ ಯಾವುದು? ರಕ್ತ, ನೀರು, ಜೀವಕೋಶ, ಆಕ್ಸಿಜನು ಅದು ದ್ರವ ರೂಪದೇ ಅಲ್ಲ. ನೀರು ಮತ್ತು ರಕ್ತ ಇದೆ, ಬಟ್ ನೀರು ಅಂತಕ್ಕಂಥದ್ದು ಒಂದು ಪ್ಲಾಸ್ಮಾ, ಆಪ್ಷನ್ ಎ ರಕ್ತ ಆಗಿರುತ್ತೆ. ದೇಹಕ್ಕೆ ಆಕ್ಸಿಜನ್ ಒದಗಿಸುವ ರಕ್ತದ ಕಣ ಯಾವುದು? ಸ್ನೇಹಿತರೆ, ದೇಹಕ್ಕೆ ಆಕ್ಸಿಜನ್ ಅನ್ನು ಒದಗಿಸ್ತಕ್ಕಂಥ ಒಂದು ರಕ್ತದ ಕಣ ಅಂತ ಹೇಳಿದ್ರೆ ಅದು ಬಂದು ಕೆಂಪು ರಕ್ತ ಕಣಗಳಾಗಿರುತ್ತೆ. ಆಪ್ಷನ್ ಬಿ ಕೆಂಪು ರಕ್ತ ಕಣಗಳು. ಯಾಕಂತ ಅಂದರೆ ದೇಹಕ್ಕೆ ಆಕ್ಸಿಜನ್ ಅನ್ನು ಒದಗಿಸ್ತಕ್ಕಂಥದ್ದು ಕೆಂಪು ರಕ್ತ ಕಣದಲ್ಲಿ ಇರ್ತಕ್ಕಂಥ ಹಿಮೋಗ್ಲೋಬಿನ್. ಓಕೆ, ಸೊ ಹಾಗಾಗಿ ಆನ್ಸರ್ ಆಪ್ಷನ್ ಬಿ ಆಗುತ್ತೆ. ಇನ್ನು ಬಿಳಿ ರಕ್ತ ಕಣ ಬಂದು ದೇಹಕ್ಕೆ ರಕ್ಷಣೆಯನ್ನು ಒದಗಿಸ್ತಕ್ಕಂಥದ್ದಾಗಿರುತ್ತೆ. ಇನ್ನು ಕಿರುತಟ್ಟೆ ಪ್ಲೇಟ್ಲೆಟ್ಸ್ ಅಂತ ಹೇಳುತ್ತೋ ಅದು ಬ್ಲಡ್ ಕ್ಲಾಟ್ ಆಗುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಎಸ್ ಏನಂತ ಹೇಳಿ ಹೆಪ್ಪುಕಟ್ಟೋದಕ್ಕೆ ಕಿರುತಟ್ಟೆಗಳು ಸಹಾಯ ಮಾಡುತ್ತೆ. ಎಸ್, ನಮಗೆ ಗಾಯವಾದಾಗ ರಕ್ತವನ್ನು ಹೆಪ್ಪುಗಟ್ಟಲು ಸಹಾಯ ಮಾಡ್ತಕ್ಕಂಥದ್ದು ರಕ್ತ ಕಣ. ಎಸ್, ಆಲ್ಮೋಸ್ಟ್ ನಾನು ಹೇಳಿದಾಗ ಕಿರುತಟ್ಟೆಗಳು, ಆಪ್ಷನ್ ಬಿ ಆಗಿರುತ್ತೆ. ಆಕ್ಸಿಜನ್ ಯುಕ್ತ ರಕ್ತವನ್ನು ಹೃದಯದಿಂದ ದೇಹಕ್ಕೆ ಎಲ್ಲ ಭಾಗ ರಕ್ತವನ್ನು ಹೃದಯದಿಂದ ಬೇರೆ ಇತರ ಒಂದು ದೇಹದ ಭಾಗಗಳಿಗೆ ಕೊಂಡೊಯ್ತಕ್ಕಂಥ ಒಂದು ರಕ್ತನಾಳ ಯಾವುದು? ಶ್ವಾಸ ತಗೊಂಡೋಗ್ತಕ್ಕಂಥ ಒಂದು ತೊಗೊಂಡು ಬರ್ತಕ್ಕಂಥದ್ದು ಎರಡು ಬರುತ್ತೆ, ಅಭಿಧಮನಿ ಮತ್ತು ಅಪಧಮನಿ ನಾವು ನೋಡ್ತಾ ಹೋಗ್ತೀವಿ. ಅದನ್ನು ನೋಡ್ತಾ ಹೋದಾಗ ಅಪಧಮನಿ ಬಂದು ರಕ್ತವನ್ನು ಹೃದಯದ ಹೃದಯದಿಂದ ಇತರ ಭಾಗಗಳಿಗೆ ಸಾಗಿಸ್ತಕ್ಕಂಥದ್ದಾಗಿರುತ್ತೆ. ಅಭಿಧಮನಿ ಬಂದು ಹೃದಯಕ್ಕೆ ರಕ್ತವನ್ನು ತಂದ್ಕೊಡ್ ಸರಬರಾಜು ಮಾಡ್ತಕ್ಕಂಥದ್ದು. ಹೃದಯಕ್ಕೆ ಸರಬರಾಜು ಮಾಡೋದು ಅಭಿ ಅಭಿಧಮನಿ, ಹೃದಯದಿಂದ ಬೇರೆ ಒಂದು ಇದಕ್ಕೆ ಸರಬರಾಜು ಮಾಡ್ತಕ್ಕಂಥದ್ದು ಅಪಧಮನಿ. ನಾಡಿ ಮಿಡಿತವನ್ನು ವ್ಯಕ್ತಪಡಿಸುವ ದರವೇ ನಾಡಿ ಮಿಡಿತದ ದರ, ವೇಗ, ಜವ ಆ್ಯಂಡ್ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಆಪ್ಷನ್ ಎ ಆಗುತ್ತೆ. ಚಿತ್ರದಲ್ಲಿ ಲೋಮನಾಳಗಳನ್ನು ಗುರುತಿಸುವ ಭಾಗ ಯಾವುದು? ಲೋಮನಾಳಗಳನ್ನು ಗುರುತಿಸುವಂಥ ಒಂದು ಭಾಗ ಯಾವುದು ಅಂತ ಕೇಳಿದರೆ ಸ್ನೇಹಿತರೆ, ಸೊ ಅದು ಬಂದು ಲೋಮನಾಳಗಳು ಇಲ್ಲಿದೆ ನೋಡಿ ಇದು. ಆ್ಯಂಡ್ ನೆಕ್ಸ್ಟು ಇನ್ನು ಇದೆ ನೋಡ್ತಾ ಹೋದ್ರೆ ಇನ್ನು ಕೆಪಿಲರೀಸ್ ಅಂತ ಹೇಳ್ತೀವಿ, ಕೆಪಿಲರೀಸ್ ಬರುತ್ತೆ. ಆ್ಯಂಡ್ ಎ ಅಂತಕ್ಕಂಥದ್ದು ಏನಿದೆ ಇದು ಪಲ್ಮನರಿ ವೇನ್ಸು, ಇದು ಬಂದು ಇದೆರಡು ಬಂದು ಲಂಗ್ಸ್ಗಳು ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಿ ಕೊಟ್ಟಿದ್ದಾರೆ, ಬಿ ಬಂದು ಆರ್ಟರಿ, ಆರ್ಟರಿ ಇದು. ಆ್ಯಂಡ್ ಡಿ ಇದೆಯಲ್ವಾ, ಸೊ ಇದು ಬಂದು ವೇನು, ಈ ಕಡೆನೂ ಅಷ್ಟೇ ಪಲ್ಮನರಿ ಆರ್ಟರಿ ಬರುತ್ತೆ, ಇದು ಪಲ್ಮನರಿ ಆರ್ಟರಿ. ಎಸ್, ಹೃದಯದಲ್ಲಿ ಎರಡು ಕೋಣೆಗಳ ನಡುವೆ ಅಡ್ಡಗೋಡೆಗಳು ಯಾವ ಕ್ರಿಯೆಯನ್ನು ತಡೆಯಲು ಸಹಾಯವನ್ನು ಮಾಡುತ್ತದೆ? ಹೃದಯದಲ್ಲಿ ಎರಡು ಕೋಣೆಗಳ ನಡುವೆ ಇರ್ತಕ್ಕಂತಹ ಅಡ್ಡಗೋಡೆ ಯಾವ ಕ್ರಿಯೆಯನ್ನು ತಡೆಯಲು ಸಹಾಯ ಮಾಡುತ್ತದೆ? ಆಮ್ಲಗಳು ಪ್ರತ್ಯಾಮ್ಲಗಳ ಮಿಶ್ರಣ, ಆಕ್ಸಿಜನ್ ಯುಕ್ತ ರಕ್ತದ ಜೊತೆಗೆ ಕಾರ್ಬನ್ ಡೈಆಕ್ಸೈಡ್. ಸೇ ಸೈನ್ಸ್ ಇದೆ ಸ್ನೇಹಿತರೆ, ಆಕ್ಸಿಜನ್ ಯುಕ್ತ ರಕ್ತದ ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತದ ಮಿಶ್ರಣ ಆಗಬಾರ್ದು ಅನ್ನೋದಕ್ಕೋಸ್ಕರ ಅಲ್ಲಿ ತಡೆಯತಕ್ಕಂಥ ಒಂದು ಕೆಲಸವನ್ನು ಮಾಡುತ್ತೆ. ಉತ್ತರ ಆಪ್ಷನ್ ಬಿ. ನಾವೇನು ಕಾರ್ಬನ್ ಡೈಆಕ್ಸೈಡ್ ತೊಗೊಂಡು ಆಕ್ಸಿಜನ್ ಎಸ್ ಕಾರ್ಬನ್ ಡೈಆಕ್ಸೈಡ್ ಬಿಡ್ತೀವಲ್ವ, ಸೊ ಆಕ್ಸಿಜನ್ ತೊಗೊಂಡು ಕಾರ್ಬನ್ ಡೈಆಕ್ಸೈಡ್ನ ಬಿಡ್ತೀವಿ, ಬಟ್ ಅದೆರಡೂ ಸಹ ಮಿಕ್ಸ್ ಆಗಲ್ವಾ ಅಂತ ಕೇಳಿದ್ರೆ ಆಗಲ್ಲ, ಯಾಕಂದರೆ ಅಲ್ಲಿ ಈ ಒಂದು ಗೋಡೆ ಅಡ್ಡ ಗೋಡೆಗಳು ಅಂತಕ್ಕಂಥದ್ದು ತಡೀತಾ ಹೋಗ್ತವೆ. ಎಸ್, ಹೃದಯ ಬಡಿತವನ್ನು ಅಳತೆ ಮಾಡಲು ಬಳಸುವಂಥ ಉಪಕರಣ ಯಾವುದು? ಸೊ ನಮಗೆಲ್ಲ ಗೊತ್ತಿರುವ ಹಾಗೆ ಸ್ನೇಹಿತರೆ ಆಪ್ಷನ್ ಸಿ ಸ್ಟೆಥಾಸ್ಕೋಪ್, ಹೌದಲ್ವಾ? ಸೊ ಕೋನಮಾಪಕ ಬರಲ್ಲ, ಕೋನ ಡಿಗ್ರಿಯನ್ನು ಕಂಡುಹಿಡಿಯಿತು. ತಾಪಮಾಪಕ ಬಂದು ತಾಪ ಅಥವಾ ಉಷ್ಣತೆಯನ್ನು ಮೆಜರ್ ಮಾಡ್ತಕ್ಕಂಥದ್ದು. ರಿಕ್ಟರ್ ಬಂದು ಎಸ್ ಭೂಕಂಪವನ್ನು ಮೆಜರ್ ಮಾಡ್ತಕ್ಕಂಥದ್ದಾಗಿರುತ್ತೆ. ಸ್ಟೆಥಾಸ್ಕೋಪ್ ಬಂದು ಹೃದಯ ಬಡಿತ. ದೇಹದ ನಾಳಗಳಲ್ಲಿ ರಕ್ತವು ಆಂದೋಲನಗೊಳ್ಳುತ್ತದೆ ಎಂಬುವ ಅಭಿಪ್ರಾಯದಿಂದ ಗೇಲಿಗೊಳಗಾದ ವಿಜ್ಞಾನಿ ಯಾರು? ದೇಹದ ನಾಳಗಳಲ್ಲಿ ರಕ್ತವು ಆಂದೋಲನಗೊಳ್ಳುತ್ತದೆ ಎಂಬುವ ಅಭಿಪ್ರಾಯದಿಂದ ಗೇಲಿಗೊಳಗಾದ ವಿಜ್ಞಾನಿ ಯಾರು? ಆಪ್ಷನ್ ಹೀಗಿದೆ: William Harvey, Galileo, Thomas Alva Edison, C V Raman ಅಂತ ಕೊಟ್ಟಿದ್ದಾರೆ. ಸೊ ವಿಲಿಯಂ ಜನಾಂಗ ವ್ಯೂಹಕ್ಕೆ ಸಂಬಂಧಪಟ್ಟಂತೆ ವಿಲಿಯಂ ಹಾರ್ವೆ ಬರ್ತಾರೆ. ಯಾವುದೇ ಪರಿಚಲನಾ ವ್ಯೂಹವಿಲ್ಲದ ಪ್ರಾಣಿ ಯಾವುದು? ಸ್ಪಂಜು, ಮೀನು, ಸಸ್ಯ, ಜಿರಳೆ. ಇರ್ತಕ್ಕಂಥ ಒಂದು ಪ್ರಾಣಿ ಸ್ಪಂಜು, ಸ್ಪಂಜು ಪ್ರಾಣಿಗಳಂತ ಬರುತ್ತೆ. ಎಲೆಗಳು ದ್ಯುತಿಸಂಶ್ಲೇಷಣೆಯಲ್ಲಿ ಉಪಯೋಗಿಸುವ ಅನಿಲ ಯಾವುದು? Yes, of course carbon dioxide, C O two ಆಗಿರುತ್ತೆ. ಅದು ಬಿಡುಗಡೆ ಮಾಡ್ತಕ್ಕಂಥ ಆಕ್ಸಿಜನ್, ಪಡ್ಕೊಳ್ತಕ್ಕಂಥದ್ದು ಎಸ್ ಉಪಯೋಗಿಸ್ಕೊಳ್ತಕ್ಕಂಥದ್ದು ಕಾರ್ಬನ್ ಡೈಆಕ್ಸೈಡು. ಸಸ್ಯದ ಯಾವ ಭಾಗವು ನೀರು ಮತ್ತು ಪೋಷಕಾಂಶಗಳನ್ನು ಇರುತ್ತದೆ? ಸಸ್ಯದ ಯಾವ ಭಾಗವು ನೀರು ಮತ್ತು ಪೋಷಕಾಂಶಗಳನ್ನು ಎಲೆಗಳಿಗೆ ಸಾಗಿಸುತ್ತದೆ? ಎಲೆ, ಬೇರು, ಹೂವು ಮತ್ತು ಬೀಜ ಅಂತ ಕೊಟ್ಟಿದ್ದಾರೆ. So of course answer option B ಬೇರು. ಮಣ್ಣಿನಲ್ಲಿರ್ತಕ್ಕಂಥ ನೀರು ಪೋಷಕಾಂಶಗಳನ್ನ ಹೀರ್ಕೊಂಡು ಎಲೆಗಳಿಗೆ ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದು. ಜೀವಿಯೊಂದರಲ್ಲಿ ವಿಶಿಷ್ಟ ಕಾರ್ಯಗಳನ್ನು ನಡೆಸುವ ಜೀವಕೋಶಗಳ ಗುಂಪು ಯಾವುದು? ಜೀವಿಯೊಂದರಲ್ಲಿ ವಿಶಿಷ್ಟ ಕಾರ್ಯಗಳನ್ನು ನಡೆಸ್ತಕ್ಕಂಥ ಜೀವಕೋಶಗಳ ಗುಂಪು ಯಾವುದು? ಆಪ್ಷನ್ ಆಪ್ಷನ್ ಡಿ ಅಂಗವ್ಯೂಹ. ಸಸ್ಯಗಳಲ್ಲಿ ನೀರು ಮತ್ತು ಪೋಷಕಾಂಶಗಳನ್ನು ಸಾಗಾಣಿಕೆ ಮಾಡುವಂಥ ವಾಹಕ ಅಂಗಾಂಶಗಳು ಯಾವುವು? ಕ್ಸೈಲಮ್, ಎಲೆಗಳು, ಫ್ಲೋಯಂ, ಬೇರು, ರೋಮಗಳು ಅಂತ ಕೊಟ್ಟಿದ್ದಾರೆ. ಆನ್ಸರ್ ನೋಡ್ತಾ ಹೋದ್ರೆ ಸ್ನೇಹಿತರೆ, ಆನ್ಸರ್ ಆಪ್ಷನ್ ಎ ಕ್ಸೈಲಮ್ ಆಗಿರುತ್ತೆ. ನೀರನ್ನು ಸಾಗಣೆ ಮಾಡ್ತಕ್ಕಂಥ ಕ್ಸೈಲಮು, ಆಹಾರವನ್ನು ಸಾಗಣೆ ಮಾಡ್ತಕ್ಕಂಥ ಫ್ಲೋಯಮು.
ಸಸ್ಯದ ಎಲ್ಲ ಭಾಗಗಳಿಗೆ ಆಹಾರ ಸಾಗಾಣಿಕೆ ಮಾಡುವ ವಾಹಕ ಅಂಗಾಂಶ. ಸೊ ಎಸ್, ಆಹಾರ ಅಂತ ಹೇಳಿದ್ರೆ ಆಫ್ಕೋರ್ಸ್ ಆ ಫ್ಲೋಯಮ್ ಆಗಿರುತ್ತೆ. ಕಾಂಡದ ಮೂಲಕ ನೀರು ಮೇಲೇರುವ ಚಟುವಟಿಕೆಗೆ ಮಾಡಲು ಶಾಲೆಯಲ್ಲಿ ಸುಲಭವಾಗಿ ಉಪಯೋಗಿಸಬಹುದಾದ ಸಸ್ಯ ಅಂತ ಹೇಳಿದ್ರೆ ಕರ್ಣಕುಂಡಲ ಗಿಡ, ಹೌದಲ್ವಾ? ಸೊ ಕರ್ಣಕುಂಡಲ ಗಿಡನ ಒಂದು ನೀರೊಳಗಡೆ ಹಾಕ್ಬಿಟ್ಟು ಅದರೊಳಗಡೆ ರೆಡ್ ಕಲರ್ದು ಒಂದು ಪೌಡರ್ನ ಹಾಕಿದ್ರೆ ಹೂವು ಅಂತಕ್ಕಂಥದ್ದು ಏನಿರುತ್ತೋ ವೈಟ್ ಕಲರ್ನ ರೆಡ್ ಆಗುತ್ತೆ. ಅದು ನಾವು ನೋಡಿದ್ದೀವಿ. ಸೊ ಪ್ರೈಮರಿಲಿ ನಮಗೆ ಒಂದು ಇದನ್ನ ಮಾಡ್ತಾ ಇದ್ರು, ಹೌದಲ್ವಾ? ಸೊ ಆನ್ಸರ್ ಆಪ್ಷನ್ ಸಿ ಕರ್ಣಕುಂಡಲ. ಸಸ್ಯಗಳು ಕೂಡ ಬಹಳಷ್ಟು ನೀರನ್ನು ಬಿಡುಗಡೆ ಮಾಡುತ್ತವೆ. ಈ ಕ್ರಿಯೆಯನ್ನು ಹೀಗೆಂದು ಕರೆಯಲಾಗುತ್ತದೆ. ಸೊ ಬಾಷ್ಪ ವಿಸರ್ಜನೆ, ನೀರನ್ನು ಹೊರಗಡೆ ಹಾಕ್ತಕ್ಕಂಥ ನಾವು ಬಾಷ್ಪ ವಿಸರ್ಜನೆ ಅಂತ ಕರಿತೀವಿ. ಎಲೆಗಳ ಯಾವ ಭಾಗವು ಬಾಷ್ಪ ವಿಸರ್ಜನೆಗೆ ನೆರವಾಗುತ್ತದೆ? ಪತ್ರಹರಿತು, ಪತ್ರರಂಧ್ರಗಳು, ಅಂಗಾಂಶ, ರಕ್ತನಾಳ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಆನ್ಸರ್ ಬಂದು ಆಪ್ಷನ್ ಬಿ ಪತ್ರಗಳು, ಸ್ಟೊಮ್ಯಾಟೊ ಅಂತ ಏನು ಹೇಳ್ತೀವಿ, ಪತ್ರರಂಧ್ರಗಳು. ಜಲಚರ ಪ್ರಾಣಿಗಳು ನೀರಿನಲ್ಲಿ ತ್ಯಾಜ್ಯಗಳನ್ನು ವಿಸರ್ಜಿಸುವ ರೂಪ ಯಾವುದು? ಯೂರಿಕ್ ಆಮ್ಲ, ammonia, urea. Option B ammonia. Next, ಸಾಮಾನ್ಯವಾಗಿ ಒಬ್ಬ ವಯಸ್ಕ ಮಾನವನ ವಿಸರ್ಜಿಸುವ ತ್ಯಾಜ್ಯ ಅಂತ ಹೇಳಿದರೆ, ಸಾಮಾನ್ಯವಾಗಿ ಒಬ್ಬ ವಯಸ್ಕ ಮಾನವನು ವಿಸರ್ಜಿಸುವ ತ್ಯಾಜ್ಯ ಯಾವುದು, ಯಾವ ರೂಪದಲ್ಲಿರುತ್ತೆ ಅಂತಂದರೆ ಅದು ಯೂರಿಯಾ. ಸೊ ನಾವು ಗೊತ್ತಿರಬಹುದು ಯೂರಿಯಾ ಅಂತಕ್ಕಂಥದ್ದು ಆಗಿರುತ್ತೆ. ಅಂದರೆ ಇದು ಅರ್ಥ ಮಾಡ್ಕೊಳ್ಳಿ, ಜಲಚರ ಬರ್ತಕ್ಕಂಥದ್ದು ಯಾವುದು? ಅಮೋನಿಯಾ. ಸಾಮಾನ್ಯ ವಯಸ್ಕ ಮನುಷ್ಯ ಬದ್ದು ಯೂರಿಯಾ. ಇದನ್ನ ನೋಡ್ತಾ ಹೋಗ್ತೀವಿ. ಆ್ಯಂಡ್ ಮಾನವನ ದೇಹದಲ್ಲಿ ರಕ್ತವನ್ನು ಶೋಧಿಸುವಂಥ ಶೋಧೀಕರಿಸುವಂಥ ಅಂಗ ಯಾವುದು ಅಂತ ಹೇಳಿದ್ರೆ ಸ್ನೇಹಿತರೆ, ಎಸ್ ಆನ್ಸರ್ ಆಪ್ಷನ್ ಸಿ ಮೂತ್ರಜನಕಾಂಗ. ನೆಕ್ಸ್ಟ್, ಒಬ್ಬ ವ್ಯಕ್ತಿಯು ಮೂತ್ರಜನಕಾಂಗದ ವೈಫಲ್ಯದ ಸಮಸ್ಯೆಯನ್ನು ಎದುರಿಸಿದ್ದಾನೆ, ಅವನಿಗೆ ವೈದ್ಯರು ನೀಡುವ ಸಲಹೆ ಯಾವುದು ಅಂತ ಹೇಳಿದ್ರೆ yes dialysis, option B. And next last question, ಕೊಳವೆಯಂತಿರುವ ಮೂತ್ರನಾಳಗಳ ಮೂಲಕ ಮೂತ್ರವು ಮೂತ್ರಜನಕಾಂಗಗಳಲ್ಲಿ ಪ್ರವೇಶಿಸುತ್ತದೆ. ಆ ಕೊಳವೆಯಾಕಾರದ ಭಾಗದ ಚಿತ್ರದಲ್ಲಿ ತೋರಿಸಿರ್ತಕ್ಕಂಥ, ಅಂದರೆ ಇದು ಕೊಳವೆಯಾಕಾರ ಇದೆಯೋ, ಸೊ ಇದನ್ನು ಏನಂತ ಕರೀತಾರೆ ಅಂತ ಕೇಳಿದರೆ ಸ್ನೇಹಿತರೆ, ಆ ಕಡೆ ಈ ಕಡೆ ಕೊಳವೆಯಾಕಾರ ಇದೆಯಲ್ವ ಮೂತ್ರದಲ್ಲಿ ಇದು, ಸೊ ಇದನ್ನು ಏನಂತ ಕರೀತಾರೆ ಅಂತ ಹೇಳಿದರೆ ಅದು ಆಪ್ಷನ್ ಬಿ ಮೂತ್ರನಾಳ ಆಗಿರುತ್ತೆ.